ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಪ್ಪ ಇದು, ಏನಾಗ್ತದೆ? ಅಯ್ಯೋ, ಈ ಕಡೆ ಪೂಜಾ ಫೋನ್ ಹುಡುಕ್ತಿದಾಗ ಆ ಕಡೆ ಆಲ್ರೆಡಿ ವಿಡಿಯೋ ಮಹೇಶ್ ಹತ್ರ ಇದೆ. ಈ ಕಡೆ ಎಂಗೇಜ್ಮೆಂಟು ಮದುವೆ ಮ್ಯಾಟರ್ ಏನಪ್ಪ ಇಷ್ಟೊಂದು ತಾಂಡವ್ ಸುತ್ತಮುತ್ತ ಅವ್ನ ತಲೆ ತಿರುಗೋಗ್ತಾ ಇದೆ. ಹಾಗಾದ್ರೆ ಇಲ್ಲಿ ಏನಾಗತ್ತೆ, ಭಾಗ್ಯ ಯಾವ ರೀತಿ ಇ ಎಮ್ ಐನ ಪೇ ಮಾಡ್ತಾಳೆ, ಈ ಒಂದು ವಿಶ್ವ ಕುಸುಮ ಸುನಂದಾಗೆ ಗೊತ್ತಾಗ್ಬೇಡತ್ತ. ಏನಾಗುತ್ತೆ ಇದೆಲ್ಲನೂ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಏನಿದು ಏನಾಗ್ತದೆ ಅಂತ ಅನ್ಕೊಳ್ಳೋಷ್ಟ್ರೊಳಗೆ ಸಾಕಷ್ಟು ವಿಷಯಗಳು ನಡೆದು ಹೋಗ್ತದೆ. ಈ ಕಡೆ ಭಾಗ್ಯ ತನ್ನ ಮಗಳ ಜೊತೆ ಇನ್ನು ಮುಂದೆ ನಮಗೆ ಯಾವುದೇ ರೀತಿ ತೊಂದರೆ ಇರಲ್ಲ, ಇವತ್ತು ಎಷ್ಟು ಪೀಸ್ಫುಲ್ ಆಗಿತ್ತಲ್ವ ಸ್ಕೂಲು, ಇದೇ ರೀತಿ ಇನ್ನು ಮುಂದೆ ನಮಗೆ ಕನಿಕಾ ಮೇಡಮ್ ತೊಂದರೆ ಕೊಡೋಲ್ಲ, ಇಲ್ಲ ಅಂದಿದ್ರೆ ಎಷ್ಟು ತೊಂದರೆ ಕೊಡ್ತಿದ್ರು, ಪ್ರತಿದಿನ ಎಷ್ಟೆಲ್ಲ ಭಯದಿಂದ ಇರಬೇಕಿತ್ತು, ಆದರೆ ಇವಾಗ ಯಾವ ಭಯ ಕೂಡ ಇಲ್ಲ ಅಂತ ಖುಷಿಯಿಂದ ಮಗಳ ಜೊತೆ ಮಾತಾಡ್ಕೊಂಡು ಬರ್ತಿದ್ದಾಳೆ. ಮಗಳಿಗಂತೂ ಅಮ್ಮ ಬರೋದೇ ಇಷ್ಟ ಇಲ್ಲ, ಅದು ಭಾಗ್ಯ ಗೊತ್ತಿದೆ, ಬಟ್ ಆದರೂ ಕೂಡ ಇಲ್ಲಿ ಮಗಳ ಜೊತೆನೇ ಹೇಳ್ತಿದ್ದಾರೆ. ಆ ಕಡೆ ಕುಸುಮ ಹಾಗೆ ಸುನಂದ ಇಬ್ರು ಕೂಡ ದೇವಸ್ಥಾನಕ್ಕೆ ಹೋಗಿದ್ದಾರೆ. ದೇವಸ್ಥಾನಕ್ಕೆ ಹೋಗಿ ಮಗ ಸೊಸೆ ಹೆಸರಲ್ಲಿ ಅರ್ಚನೆ ಮಾಡಿಸ್ತಿದ್ದಾರೆ. ಈ ಕಡೆ ದೇವ್ರ ಹತ್ರ ಕೇಳ್ಕೊತಾರೆ, ದೇವ್ರೇ ನನ್ನ ಮಗ ಮತ್ತೆ ಸೊಸೆ ನಡುವೆ ಇರೋ ಬಿರುಕು ಸರಿಪಡಿಸು, ನನ್ನ ಮಗಂಗೆ ಅವನು ಮಾಡಿರೋ ತಪ್ಪು ಗೊತ್ತಾಗಿ ಆದಷ್ಟು ಬೇಗ ನನ್ನ ಮನೆಗೆ ಬರೋ ಹಾಗೆ ಮಾಡು ದೇವ್ರ ಅಂತ ಕೇಳ್ಕೊತಿದ್ದಾರೆ. ಇದೆಲ್ಲವನ್ನ ನೋಡಿದಂತಹ ಸುನಂದ್ ಅವರು, ಬೀಗ್ತಿಯಮ್ಮ ತುಂಬಾನೇ ಖುಷಿ ಆಗ್ತದ, ಮನೆಗೆ ಬರಬಾರ್ದು ನನ್ನ ಮಗ ಅಂತ ಹೇಳ್ತಿದ್ದೆ ನೀವು, ಈಗ ಮಗ ಸೊಸೆ ಚೆನ್ನಾಗಿರ್ಬೇಕು, ಅವ್ನ ಮನೆಗೆ ಬರಬೇಕು ಅಂತ ಪೂಜೆ ಮಾಡಿಸ್ತಿದ್ರಲ್ವಾ, ತುಂಬ ಖುಷಿ ಆಯಿತು ಅಂತ ಹೇಳ್ತಿದ್ರೆ. ಅಯ್ಯೋ ಸುನಂದ್ ಅವ್ರೆ, ನನಗೆ ನನ್ನ ಮಗ ಬರಬಾರ್ದು ಅಂತ ಆಸೆ ಇದೆಯಾ? ಆದರೆ ನನ್ನ ಮಗ ಬರಬೇಕಾದ್ರೆ ಅವ್ನ ತಪ್ಪನ್ನ ಅರ್ಥಕೊಂಡು ಮನೆಗೆ ಬರಬೇಕು. ಅವ್ನ ತಪ್ಪಿನ ಅರಿವಾರ್ದೆ ಮನೆಗೆ ಬಂದರೆ ಏನು ಯೂಸದ? ನನ್ನ ಮಗ ಮತ್ತು ಸೊಸೆ ಚೆನ್ನಾಗಿರ್ಬೇಕು ಅಂತ ನನಗೆ ಆಸೆ ಇಲ್ವಾ? ಅವರಿಬ್ರು ಜೀವನ ಕೂಡ ಚೆನ್ನಾಗಿರ್ಬೇಕು, ಮನೇಲಿ ನೆಮ್ಮದಿ ಇರಬೇಕು. ಆದರೆ ನನ್ನ ಮಗಂಗೆ ಅವನ ತಪ್ಪಿನ ಅರಿವಾಗಬೇಕು. ಅದಕ್ಕೋಸ್ಕರನೇ ದೇವ್ರ ಹತ್ರ ಕೇಳ್ಕೊತಿರೋದು, ನನ್ನ ಮಗನ ತಪ್ಪನ್ನ ಅವನಿಗೆ ಅರಿವು ಮಾಡಿಸಿ ಆನಂತರ ನನ್ನ ಮನೆಗೆ ಬರುವಾಗ ಮಾಡಿಸು ದೇವ್ರೆ ಅಂತ ಹೇಳ್ತಿದ್ದಾರೆ. ಇದರಿಂದ ಸುನಂದ್ ಅವ್ರಿಗೆ ಒಂದು ರೀತಿಯ ಸಮಾಧಾನ ಸಿಗುತ್ತೆ. ಈ ಕಡೆ ಪೂಜಾ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ದಾಳೆ ಫ್ರೆಂಡ್ ಜೊತೆ. ನನ್ನ ಫೋನ್ ಹಾಳಾಗೋಗಿದೆ, ಅದರಲ್ಲಿ ನನ್ನ ಇಂಪಾರ್ಟೆಂಟ್ ಡಾಕ್ಯುಮೆಂಟ್ ಅದ, ಅದು ನನಗೆ ಬೇಕೇ ಬೇಕು ಸರ್, ಏನು ಮಾಡ್ತಿರೋ ಏನೋ ಗೊತ್ತಿಲ್ಲ, ಪ್ಲೀಸ್ ನನ್ನ ಫೋನ್ನ ಆದಷ್ಟು ಬೇಗ ಹೊಡ್ಕೊಡಿ ಅಂತ ಕೇಳ್ಕೊಂಡಿದ್ದಾಳೆ. ಪೊಲೀಸರು ಕೂಡ ಕಂಪ್ಲೇಂಟ್ನ ಕನ್ಸಿಡರ್ ಮಾಡಿದ್ದಾರೆ. ನಂತರ ಈ ಕಡೆ ಫ್ರೆಂಡ್ ಪೂಜಾ ಹತ್ರ ಹೇಳ್ತಿದ್ದಾಳೆ, ನಿನ್ನ ಫ್ರೆ ನಿನ್ನ ಫೋನ್ ಒಂದೇ ಕಣ ನಮ್ಮ ಹತ್ರ ಎಲ್ಲ ರೀಲ್ಸ್ ಮಾಡೋಕ್ಕೆ ಸಖತ್ತಾಗಿದ್ದು, ಈಗ ಫೋನ್ ಮಿಸ್ ಆಗಿದೆ, ಅದು ಆದಷ್ಟು ಬೇಗ ಸಿಗಬೇಕು ಅಂತಂದರೆ ನಿಮ್ದೊಳ್ಳೆ ನಿಮ್ಮ ಕತೆ, ಆದರೆ ನಂದು ಒಳ್ಳೆ ನನ್ನ ಕಷ್ಟ, ಫೋನ್ ರೀಲ್ಸ್ ಮಾಡೋಕ್ಕೆ ಸಿಗ್ಬೇಕಂತ, ಅದರಲ್ಲಿ ನನ್ನ ಇಂಪಾರ್ಟೆಂಟ್ ಡಾಕ್ಯುಮೆಂಟ್ ಇದೆ, ಅದು ನನಗೆ ಬೇಕೇ ಬೇಕು, ಅದು ನನ್ನ ಜೀವ, ಅದು ಅಷ್ಟು ಇಂಪಾರ್ಟೆಂಟ್ ಇದೆ, ಆ ಫೋನ್ ಸಿಗ್ತಿದ್ದಾಗ ನನಗೆ ಆಗೋ ಖುಷಿ ಅಷ್ಟಿಷ್ಟಲ್ಲ ಅಂತ ಅನ್ಕೋತಾಳೆ ಅಂತ ಹೇಳ್ತಾಳೆ. ಜೊತೆಗೆ ಮನಸ್ಸಲ್ಲಿ ಫೋನ್ ಒಮ್ಮೆ ಸಿಗಲಿ ಖಂಡಿತ ಬ್ಲ್ಯಾಕ್ಮೇಲ್ ಮಾಡೋ ಸೀನೆಲ್ಲ ಇಲ್ವೇ ಇಲ್ಲ, ಭಾವನ್ ಚರಿತ್ರನ ತಗೊಂಡೋಗಿ ಅತ್ತೆಗೆ ತೋರಿಸ್ತೀನಿ, ಆಮೇಲೆ ಅತ್ತೆನೇ ಎಲ್ಲನೂ ಕೂಡ ಸರಿಯಾದ ಹಾದಿಗೆ ತಗೊಂಡು ಬರ್ತಾರೆ ಅಂತ ಅನ್ಕೋತಾಳೆ. ನಂತರ ಈ ಕಡೆ ತಾಂಡವಾಗೆ ಮಹೇಶ್ ಕಾಲ್ ಮಾಡ್ತಾರೆ.
ಈ ಕಡೆ ನೀನು ಯಾಕೆ ನನಗೆ ಕಾಲ್ ಮಾಡಿದ್ಯಾ ಅಂತ ಕೇಳ್ತಿದ್ರೆ ಈ ಕಡೆ ಶ್ರೇಷ್ಠ ಕೂಡ ಜೊತೆಲೇ ಇದ್ದಾಳೆ. ಯಾಕಪ್ಪ ಅವತ್ತು ಕಷ್ಟದಲ್ಲಿ ನಾನೇ ತಾನೇ ನಿನಗೆ ಹೆಲ್ಪ್ ಮಾಡಿದ್ದು, ಐಡಿಯಲ್ ಪೇರೆಂಟ್ ಥರ ಇದ್ದೆ ನಾನು ನಿನ್ಗೆ ಅವತ್ತು ಕುಡಿಬೇಕಾರೆ, ಎಷ್ಟೆಲ್ಲ ನಿನಗೆ ಒಳ್ಳೆ ವಿವೇಕ ವಿವೇಚನೆ ಹೇಳ್ಕೊಟ್ಟಿದ್ದೀನಿ, ಈಗ ನೋಡಿದ್ರೆ ನನ್ನ ಯಾಕೆ ಫೋನ್ ಮಾಡಿದೆ ಅಂತ ಹೇಳ್ತಿದ್ಯಲ್ಲ ನೀನು ಅಂತಂದ್ರೆ ಏನಕ್ಕೆ ಮಾಡಿದ್ಯಾ ಹೇಳು ಅದನ್ನು ಅಂತ ತಾಂಡವ್ ಹೇಳ್ತಿದ್ದಾರೆ. ಯಾಕೆ ಏನು ಅಂದರೆ ನಿನಗೆ ಸಂಬಂಧಪಟ್ಟಿದ್ದು ಒಂದು ವಿಷಯ ನನ್ನ ಹತ್ರ ಇದೆ, ನನಗೆ ಈಗ ದುಡ್ಡು ಬೇಕು ಅಂತಾರೆ. ಏನು ದುಡ್ಡ ಯಾರು ಕೊಡ್ತಾರೆ ನನಗೆ, ಯಾಕೆ ಕೊಡಬೇಕು ಅಂದಾಗ ಹೇಳಿದ್ನಲ್ವಾ ನಿನಗೆ ಸಂಬಂಧಪಟ್ಟಿದ್ದ ವಿಷಯ ನನ್ನ ಹತ್ರ ಗೊತ್ತಿದೆ, ನನ್ನ ಹತ್ರ ಒಂದು ಸೀಕ್ರೆಟ್ ಇದೆ ಅಂತ ಅಂತಿದ್ದಾಗ ಈ ಕಡೆ ತಾಂಡವ್ ಪ್ಯಾನಿಕ್ ಆಗ್ತಾನೆ. ಏನು ಹೇಳ್ತಿದ್ಯಾ ನೀನು ಅಂತ. ಹೌದು ಅದೇ ನೀನು ನನ್ನ ಸ್ಟೆಪ್ದು ವಿಡಿಯೋ ಅದು ನನ್ನ ಹತ್ರ ಇದೆ ಅಂದ ತಕ್ಷಣ ಈ ಕಡೆ ತಾಂಡವ್ ಶಾಕ್ ಆಗ್ತಾನೆ. ಏನು ಮಾತಾಡ್ತಿದ್ಯಾ ನೀನು ಅಂತ. ಹೌದು ನಾನು ಸರಿಯಾಗೇ ಹೇಳ್ತಿದ್ದೀನಿ, ನಮ್ಮವ್ರು ಕದ್ದಿದ್ದಾರೆ ಅಂದಮೇಲೆ ಆ ವಿಡಿಯೋ ನನ್ನ ಹತ್ರ ಇಲ್ಲದೆ ಇರತ್ತಾ, ಕದ್ದವ್ರು ನಾವು ಅಂದಮೇಲೆ ಆ ವಿಡಿಯೋ ನಾವು ಇಟ್ಕೊಂಡೇ ಇಟ್ಕೊಂಡಿರ್ತೀವಲ್ವಾ ಅಂತ ಮಹೇಶ್ ಹೇಳ್ತಿದ್ದಾರೆ. ಮಾತನ್ನು ಕೇಳಿ ಕಾಲ್ ಕಟ್ ಮಾಡ್ತಾನೆ, ಯಾವುದೇ ದುಡ್ಡಿಲ್ಲ ಅಂತ. ಆದರೆ ಈ ಮಹೇಶ್ ಮಾತ್ರ ನನಗೆ ದುಡ್ಡಿಲ್ಲ ಅಂತ ಹೇಳ್ತಿದ್ಯಾ, ನಿನ್ನನ್ನು ಹೇಗೆ ಅದಕ್ಕೆ ತರಬೇಕು ಅಂತ ನಂಗೆ ತುಂಬ ಚೆನ್ನಾಗಿ ಗೊತ್ತು ಅಂತಾರೆ. ಈ ಕಡೆ ಶ್ರೇಷ್ಠ ಮೇಲೆ ಆವಾಜ್ ಹಾಕಿ ಕೂಗಾಡ್ತಿದ್ದಾನೆ ತಾಂಡವ್. ಏನು ಮಾಡಿದ ಶ್ರೇಷ್ಠ ನೀನು, ನಿನಗೆ ಯಾವುದೇ ಕಳ್ಳ ಸಿಗ್ಲಿಲ್ವಾ? ಮಹೇಶ್ಗೆ ಸಿಕ್ಕಿದ್ದು ನಿನಗೆ ಕಳ್ತನ ಮಾಡಿಸೋದಕ್ಕೆ ಫೋನ್ ಆದಾಗ ಏನು ಮಾತಾಡ್ತಿದ್ಯಾ ತಾಂಡವ್ ನೀನು? ನಾನು ಮಹೇಶ್ಗೆ ಯಾವುದೇ ಕಳ್ಳರ ಬಗ್ಗೆ ಹೇಳಿಲ್ಲ, ಅವನ್ನ ನಾನು ಕಳ್ಳಾಗಿ ಕಳಿಸೇ ಇಲ್ಲ ಅಂತಾಳೆ. ಹೌದಾ, ಹಾಗಿದ್ರೆ ಅವನು ಯಾಕೆ ಹೇಳ್ದ ನಾನು ನಾನೇ ಕದ್ದಿದ್ದು, ನಮ್ಮ ಹತ್ರನೇ ಇದೆ ಆ ಒಂದು ನನ್ನ ನಿನ್ನ ವಿಡಿಯೋ ಅಂತ ಅಂತ ಹೇಳ್ತಿದ್ರೆ ನಾನು ಮಹೇಶ್ನ ಕೇಳಲಿಲ್ಲ, ಆದರೆ ಸುಂದರಿ ಸಹಾಯ ತಗೊಂಡೆ ಅಂತಿದ್ದಾಗ ಈ ಕಡೆ ತಾಂಡವ್ಗೆ ಪ್ಯಾನಿಕ್ ಆಗ್ತಾನೆ. ಏನು ಮಾತಾಡ್ತಿದ್ಯಾ, ನಿನ್ಗೆ ಯಾವ ಕಳ್ಳರು ಸಿಗ್ಲಿಲ್ವಾ, ಈ ಸುಂದ್ರಿನೇ ನಾ ಸಿಕ್ಕಿದ್ದು ಅಂತ ಕೇಳಿದಕ್ಕೆ ಏನು ಮಾತಾಡ್ತಿದ್ಯಾ, ನಾನೇನೋ ಕಳ್ಳರಿಗೆ ಗ್ಯಾಂಗ್, ನನಗೆ ಎಲ್ಲ ಕಳ್ಳರು ಗೊತ್ತಿರುವ ಹಾಗೆ ಮಾತಾಡ್ತಿದ್ಯಲ್ಲ ಅಂತ ಹೇಳಿದಕ್ಕೆ ಇನ್ನೇನು ಮಾಡೋದು, ಅವರು ವಿಡಿಯೋ ಇಟ್ಕೊಂಡಿದ್ದಾರೆ ಫೋನಲ್ಲಿ, ಅದನ್ನು ಇಟ್ಕೊಂಡು ಬ್ಲ್ಯಾಕ್ ಮೇಲ್ ಮಾಡ್ತಿದ್ದಾನೆ. ಈಗಲೇ ಆಲ್ರೆಡಿ ಎಷ್ಟು ದುಡ್ಡ ಕಳೆದ್ಬಿಟ್ಟಿದ್ದೀನಿ, ಈಗ ದುಡ್ಡು ಕೇಳ್ತಿದ್ದಾರೆ, ಎಲ್ಲಿಂದ ಕೊಡಲಿ ನಾನು ಅಂತ ತಾಂಡವ್ ಹೇಳ್ತಿದ್ರ. ಅಯ್ಯೋ ತಾಂಡವ್, ಅವ್ರಿಗೆ ಅಷ್ಟೆಲ್ಲ ತಡೆ ತಲೆ ಇದೆಯಾ? ಸುಂದ್ರಿಗೆ ಮೊಬೈಲಲ್ಲಿ ಆ ವಿಡಿಯೋ ನೋಡಿ ವಿಡಿಯೋನ ಸೇವ್ ಮಾಡುವಷ್ಟು? ಖಂಡಿತ ಸುಮ್ಮನೆ ನಿನಗೆ ಎದುರಿಸ್ತಿದ್ದಾರೆ, ಅದ್ರ ಬಗ್ಗೆ ನೀನು ಯೋಚನೆ ಮಾಡಬೇಡ ಅಂತ ಸಮಾಧಾನ ಮಾಡ್ತಾಳೆ. ಈ ಕಡೆ ತಾಂಡವ್ಗೂ ಕೂಡ ಅದೇ ರೀತಿ ಫೀಲ್ ಆಗುತ್ತೆ. ನಂತರ ಈ ಕಡೆ ಭಾಗ್ಯಗೆ ಇನ್ಶೂರೆನ್ಸಿಂದ ಕಾಲ್ ಬಂದಿದೆ, ಇ ಎಮ್ ಐ ಕಟ್ಟಬೇಕು ನೀವು, ಭಾಗ್ಯ ಸೂರ್ಯವಂಶಿ ಅಲ್ವಾ ಅಂತ. ಈ ಕಡೆ ಭಾಗ್ಯ ಏನು ಮಾತಾಡ್ತಿದ್ರ, ಇದ್ರ ತನಕ ಅದು ನಮ್ಮ ಮನೆಯವರೇ ಕಟ್ತಿದ್ರು ಅಂದಾಗ ಈ ಕಡೆ ಭಾಗ್ಯಗೆ ಗಂಡ ಹೇಳಿದ ಮಾತುಗಳು ಕೆಲವೊಂದು ನೆನಪಾಗತ್ತೆ. ನಿಮ್ಮದು ನಿನ್ನ ಅತ್ತೆದು ಬಿಟ್ಕೊಟ್ಟಿದ್ದೀನಿ, ಕಟ್ಟಿ ನೀವೇ ನೋಡ್ಕೊಳ್ಳಿ, ನೀವೇ ಜವಾಬ್ದಾರಿ ತಗೊಳ್ಳಿ, ಆ ಮನೆ ಕಡೆ ನಾನು ಮುಖ ಹಾಕೋದಿಲ್ಲ, ಇದು ಎಲ್ಲವೂ ಕೂಡ ನೆನಪಾಗತ್ತೆ. ಆ ಕಡೆಯಿಂದ ನಿಮ್ಮ ಮನೆಯವ್ರಿಗೆ ತಾಂಡವ್ಗೆ ಕಾಲ್ ಮಾಡಿದ್ವಿ, ಆದರೆ ಅವರು ನಿಮ್ಮ ನಂಬರ್ ಕೊಟ್ಟರು, ನೀವೇ ಪೇ ಮಾಡ್ತೀರಾ ಅಂತ, ಆದಷ್ಟು ಬೇಗ ಇ ಎಮ್ ಐನ ಪೇ ಮಾಡಿಬಿಡಿ ಅಂತ ಹೇಳ್ತಾರೆ. ಈ ಕಡೆ ಭಾಗ್ಯ ತುಂಬ ಪ್ಯಾನಿಕ್ ಆಗ್ತಾಳೆ, ಹೇಗೆ ಕಟ್ಟೋದಪ್ಪ ಏನು ಅಂತ. ಅಷ್ಟರಲ್ಲಿ ಈ ಕಡೆ ತನ್ವಿ ಏನಮ್ಮ ಏನು ಅಂತ ಕೇಳಿದಕ್ಕೆ ಯಾವುದೇ ರೀತಿ ಇನ್ಫಾರ್ಮೇಷನ್ಸ್ನ ಬಿಟ್ಕೊಡೋದಿಲ್ಲ ಮಗಳಿಗೆ, ಏನೇ ಇದ್ರೂ ಅದನ್ನು ನಾವು ಹ್ಯಾಂಡಲ್ ಮಾಡಬೇಕು, ಮಕ್ಕಳು ತಕೊ ತೊಗೊಂಡು ಹೋಗಬಾರ್ದು ಅನ್ನೋದು ಭಾಗ್ಯ ಇಂಟೆನ್ಷನ್. ಅಷ್ಟರಲ್ಲಿ ಈ ಕಡೆ ತಾಂಡವ್ ಕೂಡ ಭಾಗ್ಯಗೆ ಕಾಲ್ ಮಾಡ್ತಾರೆ. ಭಾಗ್ಯಗೆ ಕಾಲ್ ಮಾಡ್ತಿದ್ದಾಗೆ ಭಾಗ್ಯ ಎಲ್ಲಿದ್ದೀರಾ ನೀವು, ಆರಾಮಿದ್ದೀರಾ, ಮನೆಗೆ ಬರ್ತೀರಿ ಅಂತ ಕಾಲ್ ಮಾಡಿದ್ರ, ಊಟ ಎಲ್ಲ ಸರಿಯಾಗಿ ಸೇರ್ತಿದ್ಯಾ, ಆರಾಮಾಗಿದ್ದೀರಾ ಅಂತ ಎಲ್ಲ ವಿಚಾರಿಸ್ಕೋತಿದ್ದಾಳೆ. ಆದ್ರೆ ಇಲ್ಲಿ ತಾಂಡವ್ ಹೆಲೋ ಅಂತ ಅನ್ನೋಕ್ಕೂ ಮುನ್ನ ಇಷ್ಟುದ್ದ ಪುರಾಣ ಕುಯ್ತಿದ್ಯಲ್ಲ, ನಾನೇನಾದ್ರೂ ನಿನ್ನ ಮಾತಾಡುವಂತ ಹೇಳಿದ್ನ? ಮಾತಾಡೋಕೆ ಮೊದಲು ಅವಕಾಶ ಕೊಡು. ಇ ಎಮ್ I ಅವರು ನನಗೆ ಕಾಲ್ ಮಾಡಿ ತಲೆ ತಿಂತಿದ್ದಾರೆ. ನನ್ನ ಬ್ಯುಸಿ ಸ್ಕೆಡ್ಯೂಲ್ ಇದೆ, ಈ ಒಂದು ಟೈಟ್ ಸ್ಕೆಡ್ಯೂಲಲ್ಲಿ ಅದಕ್ಕೆಲ್ಲ ಕಾನ್ಸಂಟ್ರೇಟ್ ಮಾಡುವಷ್ಟು ಟೈಮ್ ನನಗಿಲ್ಲ. ನಿಮಗೆ ಆ ಮನೇನ ಬಿಟ್ಕೊಟ್ಟಿದ್ದೀನಿ. ನಿನ್ನ ಗಂಡ ಕಷ್ಟಪಟ್ಟು ಕೆಲಸ ಮಾಡಿ ಹಗಲು ರಾತ್ರಿ ಶ್ರಮಪಟ್ಟು ಕಟ್ಟಿರೋ ಮನೇನ ನಿಮಗೆ ಬಿಟ್ಕೊಟ್ಬಿಟ್ಟಿದ್ದೀನಿ. ಈಗ ಅತ್ತೆ ಮತ್ತು ಸೊಸೆಯ ಮನೆ ಜವಾಬ್ದಾರಿ ತಗೊಂಡಿದ್ದಾರೆ ಅಂದಮೇಲೆ ಆ ಮನೆ ಇ ಎಮ್ ಐ ಕಟ್ಟೋದು ಕೂಡ ನಿಮ್ಮದೇ ಜವಾಬ್ದಾರಿ ಆಗಿದೆ. ಮೊದಲು ಆ ಮನೆ ಇ ಎಮ್ ಐನ ಕಟ್ಟಿ, ಇನ್ನು ನನಗೂ ಅದಕ್ಕೂ ಯಾವುದೇ ರೀತಿ ಸಂಬಂಧ ಇಲ್ಲ ಅಂದಾಗ ಈ ಕಡೆ ರೀ ಏನು ಮಾತಾಡ್ತಿದ್ರಾ ನೀವು ಅಂತ ಭಾಗ್ಯ ಕೇಳೋದಕ್ಕೆ ನಾನು ಸರಿಯಾಗೇ ಮಾತಾಡ್ತಿದ್ದೀನಿ. ಇನ್ನು ಏನೇ ಇದ್ರೂ ನಿಮ್ಮಿಬ್ರದ್ದೇ ಜವಾಬ್ದಾರಿ. ಜವಾಬ್ದಾರಿ ತಗೊಳಕ್ಕಾಗತ್ತೆ, ನಿರ್ವಹಿಸೋಕ್ಕಾಗೋದಿಲ್ವಾ? ಮನೆ ನಿಮಗೆ ಬಿಟ್ಕೊಂಡ್ಮೇಲೆ ನೀವೇ ಇದ್ದೀರಾ ಅಂದಮೇಲೆ ಆ ಮನೆಯಿಂದ ನಾನು ಆಚೆ ಬಂದಿದ್ದೀನಿ ಅಂದಮೇಲೆ ನಾನು ಯಾಕೆ ಇ ಎಮ್ ಐ ಪೇ ಮಾಡಬೇಕು? ನೀವೇ ಪೇ ಮಾಡಬೇಕು. ಇನ್ನೇನಾದರೂ ಒಂದು ಸತಿ ಆ ಇ ಎಮ್ ಐ ಕಡೆಯಿಂದ ನನಗೇನಾದರೂ ಕಾಲ್ ಬಂದರೆ ಖಂಡಿತ ನಾನಂತೂ ಸುಮ್ಮನೆ ಇರೋದಿಲ್ಲ ಅಂತ ಆವಾಜ್ ಹಾಕಿ ಕಾಲ್ ಕಟ್ ಮಾಡ್ತಾರೆ. ಈ ಕಡೆ ಭಾಗ್ಯ ಏನಿದೋ, ಎಲ್ಲಿಂದ ಕಟ್ಟಲಿ ಇ ಎಮ್ ಐನ? ಅತ್ತೆ ಕೊಟ್ಟಿರೋ ಮೂವತ್ತು ಸಾವಿರದಲ್ಲಿ ಮನೆ ನಡೆಸ್ಬೋದಷ್ಟೇ, ಇ ಎಮ್ ಐನ ಪೇ ಮಾಡೋಕ್ಕಾಗತ್ತಾ? ಇ ಎಮ್ ಐ ನೋಡಿದ್ರೆ ನಲವತ್ತೈದು ಸಾವಿರ ಎಲ್ಲಿಂದ ಹೊಂದಿಸ್ಲಿ ಅಂತ ತುಂಬಾನೇ ಹೆದರೋಗಿದ್ದಾಳೆ. ಈ ಕಡೆ ಸುನಂದ ಹಾಗೆ ಭಾಗ್ಯ ಅವರು ಮನೆಗೆ ಬಂದಿದ್ದಾರೆ ದೇವಸ್ಥಾನದಿಂದ. ಅನ್ನ ಸಂತರ್ಪಣೆ ಮಾಡಿದ್ರೆ ಒಳ್ಳೇದಾಗುತ್ತೆ, ಒಂದು ಸಣ್ಣದಾಗಿ ಪೂಜೆ ಇಟ್ಕೊಳ್ಳೋಣ, ಅದರಿಂದ ಪುಣ್ಯ ಬರುತ್ತೆ, ಒಂದು ನಾಲ್ಕು ಜನಕ್ಕೆ ಊಟ ಹಾಕೋಣ ಅಂತ ಹೇಳ್ತಾರೆ ಕುಸುಮ ಅವರು. ಏನು ಮಾತಾಡ್ತಿದ್ರ, ಈಗ ಅದ್ರ ಅವಶ್ಯಕತೆ ಇದೆಯಾ? ಜೀವನ ಮಾಡೋದೇ ಕಷ್ಟ ಇರಬೇಕಿದ್ರೆ ಇದಕ್ಕೆಲ್ಲ ಖರ್ಚು ಆಗೋದಿಲ್ವಾ ಅಂತ ಸುನಂದ್ ಅವ್ರು ಹೇಳಿದಕ್ಕೆ, ಅಯ್ಯೋ ನಮ್ಗಿನ್ನೂ ಅಂತ ಸ್ಥಿತಿ ಬಂದಿಲ್ಲ ಸುನಂದ್ ಅವ್ರೆ, ಒಂದು ಊಟ ಹಾಕಿದ್ರಿಂದ ನಮ್ಗಂಥ ಸ್ಥಿತಿ ಬರಲ್ಲ, ಬೇಕಿದ್ರೆ ನಾವೇ ಒಂದೊತ್ತು ಹಸ್ಕೊಂಡಿದ್ಬಿಡೋಣ, ಆದ್ರೆ ಪೂಜೆ ಮಾಡಲೇಬೇಕು, ಅದರಿಂದ ಒಂದಷ್ಟು ಪುಣ್ಯ ಬರುತ್ತೆ, ಒಳ್ಳೇದಾಗತ್ತೆ ಅಂದಾಗ ಖಂಡಿತ ಅಳಿಮಯ್ಯ ಮನೆಗೆ ಬಂದ್ರೆ ಸಾಕು, ನಿಮ್ಮ ಮಗಂಗೆ ಒಳ್ಳೆ ಬುದ್ಧಿ ಬಂದು ನಿಮ್ಮ ಮೇಲೆ ನಿಮ್ಮ ಪುಣ್ಯದ ಮೇಲೇನೆ ನನಗೆ ನಂಬಿಕೆ ಇರೋದು, ಒಂದಷ್ಟು ನಂಬಿಕೆ ಅಂತ ಹೇಳ್ತಾರೆ. ನಂತರ ನನಗೂ ಕೂಡ ಈ ಪೂಜೆ ಮಾಡಿದ್ರೆ ಒಳ್ಳೇದಾಗತ್ತೆ ಅನಿಸ್ತದ, ನಾಳೆನೇ ಒಂದು ಪೂಜೆನ ಇಟ್ಕೊಂಡು ಬಿಡ್ಬೇಕು ಅಂತ ಅನ್ಕೊಂಡು ಡಿಸೈಡ್ ಮಾಡ್ಕೋತಾರೆ ಕುಸುಮ. ಈ ಕಡೆ ತಾಂಡವ್ ಹಾಗೆ ಶ್ರೇಷ್ಠ ಇಬ್ರು ಕೂಡ ಊಟ ಮಾಡ್ತಿರ್ಬೇಕಿದ್ರೆ ಈ ಕಡೆ ಶ್ರೇಷ್ಠ ಅಮ್ಮ ಕಾಲ್ ಮಾಡಿ ಎಂಗೇಜ್ಮೆಂಟ್ ವಿಷಯ ಹೇಳ್ತಾರೆ. ಈ ವಿಷಯ ತಾಂಡವ್ಗೆ ಗೊತ್ತಾಗ್ತದಾಗೆ ಪ್ಯಾನಿಕ್ ಆಗ್ತಾನೆ. ನೀನೇನಾದ್ರೂ ನನ್ನ ಕೈ ಕೊಟ್ರೆ ಯಾವುದೇ ಕಾರಣಕ್ಕೂ ನೀನು ಬಿಡುವುದಿಲ್ಲ ಅಂತ ಶ್ರೇಷ್ಠ ಕೂಡ ಹೇಳ್ತಾಳೆ. ನಂತರ ಹೀಗೆ ಊಟ ಮಾಡ್ತಿದ್ರೆ ಮಹೇಶ್ ಫೋನಲ್ಲಿ ಇಂದ ವಿಡಿಯೋ ಬರುತ್ತೆ. ವಿಡಿಯೋ ನೋಡಿದ ತಾಂಡವ್ ಶಾಕ್ ಆಗ್ತಾನೆ. ಇಲ್ಲ ಶ್ರೇಷ್ಠ, ಮಹೇಶ್ ಹತ್ರ ನಮ್ಮ ವಿಡಿಯೋ ಇದೆ, ಅವನು ಆ ವಿಡಿಯೋನ ನಮಗೆ ಫಾರ್ವರ್ಡ್ ಮಾಡಿದಾನೆ ಅಂತ. ಈ ಕಡೆ ಏನು ಮಾಡೋದು ಅಂತ ಪೇಚಾಡ್ತಿದ್ದಾನೆ. ಈ ಕಡೆ ಮಹೇಶ್ ಕಾಲ್ ಮಾಡ್ತಾನೆ, ಏನು ಈಗ ನಮಗೆ ಬಂತ ವಿಡಿಯೋ ಇದೆ ಅಂತ. ಈಗ ನಾನು ಹೇಳೋ ಕಡೆ ಬಂದು ದುಡ್ಡು ತಲುಪಿಸ್ತಿರೋ ಅಥವಾ ಈ ವಿಡಿಯೋ ತಲುಪಬೇಕಾದವ್ರಿಗೆ ತಲುಪಬೇಕು ಅಂತದಾಗ ನಾನು ಬರ್ತೀನಿ ಇರು ಅಂತ ಹೇಳ್ತಾರೆ. ನಂತರ ವಿಡಿಯೋ ಕೊಡು ಅಂದ್ರೆ ವಿಡಿಯೋ ಕೊಡೋದಿಲ್ಲ. ಫೈನಲಿ ದುಡ್ಡನ್ನು ಕೊಡಬೇಕಾಗತ್ತೆ ತಾಂಡವ್. ನಂತರ ಈ ಕಡೆ ಭಾಗ್ಯ ತುಂಬ ಯೋಚನೆ ಮಾಡಿಕೊಂಡು ಬರ್ತಾ ಇದ್ರೆ ಅಲ್ಲಿ ಬಾಬಾ ಎದುರಾಗ್ತಾರೆ. ಬಾಬಾ ಎದುರಾಗಿ ಭಾಗ್ಯಗೆ ಧೈರ್ಯ ಹೇಳ್ತಿದ್ದಾರೆ, ಆಶೀರ್ವಾದ ಮಾಡ್ತಿದ್ದಾರೆ. ಅಳ್ಬೇಡ ಬೆಟ್ಟ ಅಂತ ಬಾಬಾ ಹೇಳ್ತಿದ್ರೆ ಬೆಟ್ಟನೇ ತಲೆ ಬಿದ್ದ ಬಿದ್ದಾಗ್ತದೆ, ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ ಅಂದಾಗ ಬೆಟ್ಟ ತಲೆ ಮೇಲೆ ಬಿದ್ದರೆ ಅದನ್ನು ಸರ್ಸು ಮಗಳೇ, ಸರ್ಸೋ ಪ್ರಯತ್ನ ಮಾಡು, ಆಗ ಖಂಡಿತ ಎಲ್ಲವೂ ಕೂಡ ಕ್ಲಿಯರ್ ಆಗುತ್ತೆ, ಧೈರ್ಯವಾಗಿ ಮುನ್ನುಗ್ಗಿ ಹೋಗು, ಮುನ್ನುಗ್ಗಿ ಹೋಗ್ತಾ ಇದ್ರೆ ಏನು ಮಾಡಬೇಕು ಏನು ಅಂತ ಎಲ್ಲವೂ ಕೂಡ ಗೊತ್ತಾಗುತ್ತೆ, ಹೆದರು ಬೇಡ ಬೇಟೆ ಅಂತ ಹೇಳಿ ಬಾಬಾ ಅಲ್ಲಿಂದ ಹೋಗ್ತಾರೆ. ಏನು ಮಾಡೋದು ಅಂತ ತೋಚದೆ ಕಣ್ಣೀರು ಹಾಕ್ತಿದ್ದ ಭಾಗ್ಯಗೆ ಬಾಬಾನ ಮಾತುಗಳು ಒಂದು ಸಾಂತ್ವನನ ನೀಡುತ್ತೆ, ದಾರಿಯನ್ನ ತೋರಿಸುತ್ತೆ. ಬೆಟ್ಟನ ಸರಿಸಿ ಮುಂದೆ ಹೋದ್ರೆ ಎಲ್ಲವೂ ಕೂಡ ಕಾಣಿಸುತ್ತೆ ಅನ್ನೋದನ್ನ ಅರಿತು ಅರಿವು ಮಾಡ್ಕೊಂಡಂತಹ ಭಾಗ್ಯ, ಅರಿತಂತಹ ಭಾಗ್ಯ ಮುನ್ನುಗ್ಗಿ ಹೊರಡ್ತಿದ್ದಾಳೆ. ಹಾಗಿದ್ರೆ ಈ ಒಂದು ಇ ಎಮ್ ಐ ವಿಷಯನ ಅತ್ತೆಗೆ ಹೋಗಿ ತಿಳಿಸ್ತಾಳ ಅಥವಾ ಅತ್ತೆಯ ಒಂದು ಪರಿಸ್ಥಿತಿಯನ್ನ ನೋಡಿ ಇದನ್ನು ಕೂಡ ಹೇಗೆ ಹೇಳುದು ಅಂತ ತಾನೇ ಇ ಎಮ್ ಐ ಜವಾಬ್ದಾರಿಯನ್ನ ತಗೊಂಡು ಆ ಇ ಎಮ್ ಐ ಕಟ್ಟೋಕೆ ಮುಂದಾಗ್ತಾಳ. ಅದಕ್ಕೋಸ್ಕರ ಕೆಲಸಕ್ಕೆ ಹೋಗ್ತಾಳ. ಏನಾಗ್ತದೆ ಇದನ್ನ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡಿ.